ಅನ್ನಭಾಗ್ಯ ಪಡಿತರ ಅಕ್ಕಿ ಭಾರತ್ ಬ್ರಾಂಡ್ ಅಕ್ಕಿಯಾಗಿ ಬದಲಾವಣೆ, ಮಾನ್ವಿಯಿಂದ ಸಕಲೇಶಪುರಕ್ಕೆ ಸಾಗಾಟ. ಮಾನ್ವಿನಗರದ ಆಟೋ ನಗರದಲ್ಲಿರುವ ಬಸವೇಶ್ವರ ಇಂಡಸ್ಟ್ರಿಗೆ ಅನ್ನಭಾಗ್ಯ ಅಕ್ಕಿ ಎಲ್ಲಿಂದ ಬರುತ್ತಿದೆ? ಸರ್ಕಾರಿ ಗೋಡನ್ಗಳಲ್ಲಿ ಸಂಗ್ರಹಿಸುವ ಅಕ್ಕಿ ಖಾಸಗಿ ಗೋಡನ್ಗಳಲ್ಲಿ ಹೇಗೆ ಬರುತ್ತಿದೆ? ಇದನ್ನು ಕಾಳಸಂತೆಯಲ್ಲಿ ಖರೀದಿಸುವುದು ಕೂಡ ಅಪರಾಧವೆಂದು ತಿಳಿದರೂ ಅಧಿಕಾರಿಗಳು ಯಾಕೆ ಜಾಣ ಕುರುಡುತನ ಪ್ರದರ್ಶಿಸುತ್ತಿದ್ದಾರೆ? ಹೌದು ವೀಕ್ಷಕರೇ, ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ ಎನ್ಸಿಸಿಎಫ್ನ ಮುಖ್ಯ ಗೋಡನ್ ರಾಜ್ಯದ ಯಶವಂತಪುರದಲ್ಲಿದೆ. ಆದರೆ ಮಾನ್ವಿಯಿಂದ ಅಕ್ಕಿ ಹೋಗುತ್ತಿದೆ. ಅದು ಯಾವ ಅಕ್ಕಿ ಎಂಬುದು ಅಚ್ಚರಿಯ ವಿಚಾರ. ದಿನಸಿ, ಧಾನ್ಯ ಎಲ್ಲ ವಸ್ತುಗಳ ಬೆಲೆಗಳು ಗಗನಕ್ಕೇರಿವೆ. ಇದರಿಂದ ಜನ ಕಂಗೆಟ್ಟಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಈಗಾಗಲೇ ಭಾರತ್ ಬ್ರ್ಯಾಂಡ್ ಅಡಿಯಲ್ಲಿ ಕೆಜಿಗೆ 29 ರೂಪಾಯಿ ನೀಡಿ ಅಕ್ಕಿಯನ್ನು ಕೇಂದ್ರ ಸರ್ಕಾರ ಸಬ್ಸಿಡಿ ದರದಲ್ಲಿ ಅಕ್ಕಿ ಮಾರಾಟಕ್ಕೆ ಮುಂದಾಗಿದೆ. ಆದರೆ ಮಾನ್ವಿಯ ಹಿರೇಕೊಟ್ನೆಕಲ್ ಗ್ರಾಮದಲ್ಲಿ ಕಳೆದ ಸೋಮವಾರದಂದು ಆಂಧ್ರ ಪ್ರದೇಶ್ ನಂಬರ್ ಪ್ಲೇಟ್ ಹೊಂದಿರುವ ಲಕ್ಷ್ಮಿ ರೋಡ್ ಲೈನ್ಸ್ ಲಾರಿಯು ಅನ್ನಭಾಗ್ಯ ಅಕ್ಕಿಯನ್ನು ರಾಷ್ಟ್ರೀಯ ಸಹಕಾರಿ ಗ್ರಾಹಕರ ಒಕ್ಕೂಟ ಮಳಿಗೆ ಸಕಲೇಶಪುರಕ್ಕೆ ಸಾಗಿಸುತ್ತಿದ್ದಾಗ ಲಾರಿ ಪಲ್ಟಿಯಾಗಿದೆ. ಬ್ಯಾಗ್ಗಳ ಮೇಲೆ ಎನ್ಸಿಸಿಎಫ್ ಎಂದು ಬರೆದಿರುವ ಸುಮಾರು 926 ಪಾಕೆಟ್ಗಳ ಒಳಗಡೆ ಬಡವರಿಗೆ ವಿತರಿಸುವ ಪಡಿತರ ಅಕ್ಕಿಯನ್ನು ತುಂಬಲಾಗಿದೆ. ಖಾಸಗಿ ವ್ಯಕ್ತಿಗಳು ಅನ್ನಭಾಗ್ಯ ಯೋಜನೆಯ ಸರ್ಕಾರದ ಅಕ್ಕಿಯನ್ನು ಖರೀದಿಸಿ ಪುನಃ ಸರ್ಕಾರಕ್ಕೆ ಮಾರಾಟ ಮಾಡಲಾಗುತ್ತಿದೆ ಎಂದರೆ ಅಚ್ಚರಿಯ ವಿಚಾರ.
ये रेशन चावल जो खरीदी कर रहे हैं Food and Civil Supply Department वाले, तो उसके मिल से ही रेशन का चावल को ही उल्टा और पैकिंग करके और रेशन को दे रहे हैं। ये कौन सा कानून है भाई? ये कौन सा नियम है? रेशन का चावल को पैक कर रहे हैं और रेशन को ही डाल रहे हैं। आज उसके ऊपर हम कंप्लेंट दिए, 6 महीने के नीचे कंप्लेंट दिए, आज तक कंप्लेंट लेने को तैयार नहीं है।
ಇಷ್ಟೊಂದು ಅಕ್ಕಿ ಈ ಗೋಡನಿಗೆ ಹೇಗೆ ಬಂತು? ಪಡಿತರ ಚೀಟಿದಾರರು ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿಯನ್ನು ವಾಪಸ್ಸು ಹಾಕಿ ನಗದು ಹಣ ಪಡೆದುಕೊಳ್ಳುತ್ತಿದ್ದಾರೆ. ಆ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಖರೀದಿಗಾಗಿ ಆಟೋಗಳೊಂದಿಗೆ ಮುಂದೆ ಬರುತ್ತಾರೆ. ಇದರಿಂದ ನೇರವಾಗಿ ನಗರದಲ್ಲಿರುವ ಬಸವೇಶ್ವರ ಇಂಡಸ್ಟ್ರಿಗೆ ಹೋಗುತ್ತಿದೆ. ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅವರ ವರ್ಗಾವಣೆಯಾಗಿವೆ ಹೊರತು ಅವರಿಂದ ಯಾವುದೇ ಕ್ರಮ ಆಗಿಲ್ಲ. ಇದರ ಹಿಂದೆ ಯಾರೆಲ್ಲ ಕೈವಾಡವಿದೆ ಎಂಬುದು ಊಹೆಗೆ ಮೀರುವಂಥದ್ದು. ರಾಜ್ಯ ಸರ್ಕಾರದ ಅನ್ನಭಾಗ್ಯ ಅಕ್ಕಿ ಭಾರತ್ ಬ್ರ್ಯಾಂಡ್ ಅಕ್ಕಿಯಾಗಿ ಬದಲಾಗುತ್ತಿದೆ ಎಂಬ ವಿಚಾರ ಕಳೆದ ಸೋಮವಾರ ನಡೆದ ಲಾರಿ ಪಲ್ಟಿಯಿಂದ ಹೊರ ಬಂದಿದೆ.